ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತೊಗರಿ ಮತ್ತು ಇತರ ಬೀಜಗಳ ದಾಸ್ತಾನು ಮಾಡಿರುವ ಬೀಜ ವಿತರಣಾ ಕೇಂದ್ರಗಳ ಬಗ್ಗೆ ಎಲ್ಲಾ ಗ್ರಾಮ ಪಂಚಾಯಿತಿಗಳಿಗೆ ಮಾಹಿತಿ ನೀಡಿ ದಿನಾಂಕವಾರು ಬಿತ್ತನೆ ಬೀಜ ವಿತರಣೆ ಮಾಡಲಾಗುತ್ತಿದೆ ಅಂತ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಸುಷ್ಮಾ ಕಲಗೇರಿ ಅವರು ತಿಳಿಸಿದ್ದಾರೆ. ಅವರು ಗೋಳಾಕೆ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಕಲಬುರಗಿ ಸಹಾಯಕ ಕೃಷಿ ನಿರ್ದೇಶಕರು ಚಿತ್ತಾಪುರ ಹಾಗೂ ರೈತ ಸಂಪರ್ಕ ಕೇಂದ್ರದಿಂದ ಎನ್ಎಫ್ಎನ್ಎಂ ಯೋಜನೆಯಡಿ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ರೈತರಿಗೆ ಬೀಜ ವಿತರಿಸಿ ಮಾತನಾಡಿದರು. ರೈತರು ಗುಣಮಟ್ಟದ ಬಿತ್ತನೆ ಬೀಜಗಳನ್ನ ಆಯ್ಕೆ ಮಾಡಿಕೊಳ್ಬೇಕು. ಸರ್ಕಾರದಿಂದ ವಿತರಿಸುವ ಪ್ರಾಮಾಣೀಕೃತ ಮಾನ್ಯತೆ ಪಡೆದ ಉತ್ತಮ ಗುಣಮಟ್ಟದ ಬೀಜಗಳನ್ನ ಖರೀದಿಸಿ ಬಿತ್ತನೆ ಮಾಡಿದ್ರೆ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಅಂತ ರೈತರಿಗೆ ಸಲಹೆ ನೀಡಿದ್ರು. ಕೃಷಿಕ ಸಮಾಜದ ಅಧ್ಯಕ್ಷ ಶರಣಗೌಡ ಪಾಟೀಲ ಮಾತನಾಡಿ, ರೈತರು ಗುಣಮಟ್ಟದ ಬಿತ್ತನೆ ಬೀಜಗಳನ್ನ ಆಯ್ಕೆ ಮಾಡಿಕೊಳ್ಬೇಕು. ಸರ್ಕಾರದಿಂದ ವಿತರಿಸುವ ಪ್ರಾಮಾಣೀಕೃತ ಮಾನ್ಯತೆ ಪಡೆದ ಉತ್ತಮ ಗುಣಮಟ್ಟದ ಬೀಜಗಳನ್ನ ಖರೀದಿಸಿ ಬಿತ್ತನೆ ಮಾಡಿದ್ರೆ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಅಂತ ರೈತರಿಗೆ ಸಲಹೆ ನೀಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಅಧ್ಯಕ್ಷ ರಾಜೇಶ ಯನಗುಂಟಿಕರ, ಕೃಷಿಕ ಸಮಾಜದ ಹನುಮಂತರಾಯ ಜಿಡಗಿ, ಸಿದ್ದಲಿಂಗ ಶೆಟ್ಟಿ ಶಿರವಾಳ ಮತ್ತು ರೈತ ಲಕ್ಷ್ಮಣ ಹೈಳಕರ, ರೈತ ಚೆನ್ನಪ್ಪ ಕೋಬಾಳ, ಮಲ್ಲಪ್ಪ ಯನಗುಂಟಿಕರ, ಸಿಬ್ಬಂದಿ ಪ್ರವೀಣ ಸೇರಿದಂತೆ ಅನೇಕ ರೈತರು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹೈಯಳಕರ, NEWS 26 KANNADA, Shahabad.
ಪ್ರಾರಂಭವಾಗಿರುತ್ತದೆ. ಇದೇ ಜುಲೈ 31 ಕೊನೆ ದಿನಾಂಕವಾಗಿರುತ್ತದೆ. ಎಲ್ಲ ರೈತರು ಕಡ್ಡಾಯವಾಗಿ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಬೇಕಾಗಿ ವಿನಂತಿ. ಅದಕ್ಕಾಗಿ ಹತ್ತಿರದ ಬ್ಯಾಂಕ್ ಅಥವಾ ಗ್ರಾಮ ಒನ್ ಅಥವಾ CSC ಸೆಂಟರ್ಗೆ ಭೇಟಿ ಮಾಡಿ. ಧನ್ಯವಾದ.
ಬೀಜ ವಿತರಣೆ ಯಾವುದೇ ರೀತಿಯಲ್ಲೇ ಮಾಡಿ ಕೊಡ್ಬೇಕಂತ ಏನೂ ಇಲ್ಲ. ಪ್ರತಿಯೊಬ್ಬರು ರೈತರು ಯಾರೇ ಬರ್ಬೇಕಾದ್ರೂ ಎಲ್ಲರಿಗೂ ಉಪಯೋಗ ಆಗಲಿ, ಎಲ್ಲ ವರ್ಗದವ್ರಿಗೂ.
ಆಚೆ ಗೋಳ ಗ್ರಾಮ ಏನಾಗ್ತದ, ಡೆಮೋ ಕಾರ್ಯಕ್ರಮ ಏನಾಗ್ತದ, ಆಯ್ಕೆ ಮಾಡಿದ್ದು. ಇಷ್ಟು ನಾ ಹೇಳೋ ಇಷ್ಟಪಡ್ತೇನೆ.
ವಿತರಣೆ ಗೋಳಕೆಯಲ್ಲಿ ಆಯ್ಕೆ ಮಾಡಿದ್ದೆವು.
ಡೆಮೋ ಕಾರ್ಯಕ್ರಮ.
ಡೆಮೋಸ್ ಕೊಡ್ತಾ ಇದ್ದೆವು. ಈ ಸೀಡ್ಸ್ 50 ಮಂದಿ ಬೆನಿಫಿಷರಿ 50 ಮಂದಿ ಅದಾರ.
ಎಲ್ಲ SC, ST, general
ಚನ್ನಗೌಡರು ನಮ್ಮ ಕೃಷಿ ಸಮಾಜ ಅಧ್ಯಕ್ಷರು ರಾಜೇಶ್ ಗೌಡ ಅವರು, ಅವ್ರ ನೇತೃತ್ವದಲ್ಲಿ ಅಂತಂದ್ರೆ ಇದು ವಿತರಣೆ ಮಾಡಿದ್ದೇವೆ ಎಲ್ಲ ರೈತರಿಗೆ.
ಎಲ್ಲ ರೈತರ ಸಮ್ಮುಖದಾಗ.
ರೈತ ಬಾಂಧವರು, ಎಲ್ಲ ಸಮಾಜದವರು, ಎಲ್ಲ ಮಂದಿ ಕರೆದು ಕೊಟ್ಟಿದ್ದೇವೆ. 50 ಮಂದಿ ಡೆಮೋ ಕೊಟ್ಟಿದ್ದೇವೆ. ಅದು ಯಾವ ಸೀಡ್ಸ, ಏನು ಸುದ್ದಿ, ಹೆಂಗೆ ಬರ್ತಾವೆ, ಮತ್ತು ಫೋಟೋ ಹೊಡ್ಕೊಂಡು ಬರ್ತೇವೆ. ಮುಂದೆ ನೋಡಕ್ಕೆ ಬರ್ತೇವೆ. ಮತ್ತು ನಾವು ಯಾರ್ಯಾರು ಬಿತ್ತ್ಯಾರ ಏನಿಲ್ಲ ಅಂತ ಮತ್ತೆ ಬಂದು ಮುಂದಕ್ಕೆ ಬಂದು ಹೋಗ್ತೇವೆ. ಮತ್ತೆ
ಬಿತ್ತಬೇಕು.
ಎಲ್ಲರೂ ಬಿತ್ತಬೇಕು, ಬಿತ್ತಾಗೋಸ್ಕರ ಕೊಟ್ಟಿದ್ದೇವೆ ಇದು. ಮತ್ತು ಮುಂದೆ ಬೀಜ ಕಾಯ್ಕೊಂಡು ಅವ್ರು ಇಟ್ಕೋಬೋದು ಮತ್ತು ಮುಂದೆ ಇಷ್ಟೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.